ಎಲ್ಲ ರಾಮದುರ್ಗದ ಸಾರ್ವಜನಿಕರಿಗೆ ಹಾಗೂ ನಮ್ಮ ಪುರಸಭೆಯ ಸಿಬ್ಬಂದಿಗಳಿಗೆ ನಾನು ಈ ಒಂದು ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೊಡ್ತೀನಿ ನಮಗೆ ಇಲ್ಲಿ ರಾಮದುರ್ಗ ಪುರಸಭೆಯ ಸಮಾನ ಮನಸ್ಕರು ಈ ಒಂದು ನದಿಯ ಮಲಪ್ರಭಾ ನದಿಯ ದಡದಲ್ಲಿ ಏನು ಪ್ಲಾಸ್ಟಿಕ್ಕು ಹಾಗೂ ಇತರೆ ತ್ಯಾಜ್ಯಗಳನ್ನು ಬೇಕಾದಂತೆ ಬಿಸಾಡಿ ಹೋಗಿದ್ದರ ಕುರಿತು ನಮ್ಮಲ್ಲಿ ಬಂದು ಸ್ವಚ್ಛತಾ ಕಾರ್ಯಕ್ರಮದ ಕುರಿತು ಒಂದು ಕೇಳ್ಕೊಂಡ್ರು ಅವರೆಲ್ಲರೂ ವಾಲಂಟ್ರಿಯಾಗಿ ಎಲ್ಲ ಸಾರ್ವಜನಿಕರು ಸ್ವ ಇಚ್ಛೆಯಿಂದ ಸಮಾನ ಮನಸ್ಕರ ಎಲ್ಲರೂ ಕೂಡಿ ವಾಲಂಟ್ರಿಯಾಗಿ ಬಂದು ಇದನ್ನು ಸ್ವಚ್ಛ ಮಾಡೋಣ ಅಂದಾಗ ನಾವು ಸಹ ಪುರಸಭೆಯಿಂದ ತಮಗೆ ಯಾವ ರೀತಿ ಅನುಕೂ ಅನುಕೂಲಗಳು ಬೇಕೋ ಆ ರೀತಿಯಾಗಿ ನಾವು ಅವುಗಳನ್ನು ನಿಮ್ಗೆ ಸಹಾಯ ಮಾಡ್ತೀವಿ ನಾವು ಸಹ ಅದರಲ್ಲಿ ಭಾಗವಹಿಸ್ತೇವೆ ಅಂಥೇಳಿ ನಾವು ಎಲ್ಲರೂ ಇವತ್ತು ಈ ಒಂದು ಮಲಪ್ರಭಾ ನದಿ ತೀರಕ್ಕೆ ಬಂದು ಇಲ್ಲಿರ್ತಕ್ಕಂಥ ತ್ಯಾಜ್ಯವನ್ನು ನಾವು ನೋಡ್ಬೋದು ನೀವು ಈ ತ್ಯಾಜ್ಯವನ್ನೆಲ್ಲ ಆರಿಸಿ ನೋಡಿದಾಗ ಇಲ್ಲಿ ಕಂಡು ಬಂದಿದ್ದೇನಪ್ಪ ಅಂತಂದ್ರೆ ಮನೆಯಲ್ಲಿ ಇರ್ತಕ್ಕಂತಹ ಫೋಟೋಗಳು ಹಳೆಯ ಫೋಟೋಗಳು ಭಗ್ನ ಆಗಿರ್ತಕ್ಕಂಥ ಫೋಟೋಗಳನ್ನು ಆಮೇಲೆ ಪ್ರತಿಯೊಂದು ದೇವರಿಗೆ ಏರಿಸಲ್ಪಟ್ಟಂತಹ ಮಾಲೆಗಳನ್ನು ಆಮೇಲೆ ಅನದೆ ಇದು ಪ್ಲಾಸ್ಟಿಕ್ ಬಾಟಲ್ಗಳನ್ನು ಪ್ಲಾಸ್ಟಿಕ್ ಕ್ಯಾರಿ ಬ್ಯಾಗ್ಗಳನ್ನು ಹಾಗೂ ಈ ಅರಿಬಿ ಬಟ್ಟೆಗಳು ಈ ಯಾರ್ಯಾರ ಮನೆಯೊಳಗೆ ತೀರ್ಕೊಂಡಿದ್ದಾಗಲಿ ಅಥವಾ ಹಳೆಯ ಬಟ್ಟೆಗಳನ್ನಾಗಲಿ ತನ್ನ ಕೆಲಸ ಎಲ್ಲ ಈ ನದಿ ಪಾತ್ರ ನದಿ ದಡಕ್ಕೆ ಒಗೆದು ಹೋಗಿಬಿಡ್ತಾರೆ ಇದರಿಂದ ಎಷ್ಟೋ ಜಲಚರ ಜೀವಿಗಳಿಗಾಗಲಿ ಪ್ರಾಣಿ ಪಕ್ಷಿಗಳಿಗಾಗಲಿ ನಿಂತಂಥ ನೀರನ್ನು ಕುಡಿಯೋಕ್ಕಾಗದಲ್ಲೆಲ್ಲ ಕಲಿಸು ತಗೊಂಡು ಹೋಗಿಬಿಡ್ತತಿ ಈ ಒಂದು ತ್ಯಾಜ್ಯವನ್ನು ಎಸ ಎಸೋದಕ್ಕಿಂತ ಪುರ ನಮ್ಮ ಪುರಸಭೆಯ ವಾಹನಗಳು ತಮ್ಮ ಎಲ್ಲ ಪಟ್ಟಣದ ಪ್ರತಿಯೊಂದು ಮನೆಗೆ ಪ್ರತಿಯೊಂದು ಮನೆಗೆ ಬಂದ್ ಬರ್ತಾವು ಆ ಬಂದಂತ ವಾಹನಗಳಿಗೆ ನಿಮ್ಮ ತ್ಯಾಜ್ಯವನ್ನು ಈಗ ಇದರಲ್ಲಿ ನೋಡ್ಬೋದು ಎಲ್ಲ ಹೂವಿನ ಹಾರಗಳದವು ಆ ಹೂವಿನ ಹಾರಗಳನ್ನು ಸಹ ನಮಗೆ ಆಗಿ ಮಾಡಿಕೊಟ್ರೆ ನಾವು ಎರೆಹುಳ ಗೊಬ್ಬರವನ್ನಾಗಿ ತಯಾರು ಮಾಡ್ತೀವಿ ಇನ್ನು ಇವು ಪ್ಲಾಸ್ಟಿಕ್ ಕ್ಯಾರಿ ಬ್ಯಾಗ್ಗಳಾಗಲಿ ಈ ಬಟ್ಟೆಗಳಾಗಲಿ ಇವನ್ನ ಆರ್ ಡಿ ಎಫ್ ಅಂತ ಹೇಳಿ ನಾವು ಸಿಮೆಂಟ್ ಫ್ಯಾಕ್ಟ್ರಿ ಕಳಿಸುವಂತಹ ಒಂದು ವ್ಯವಸ್ಥೆ ಮಾಡ್ತೀವಿ ಅವುಗಳನ್ನು ಇಲ್ಲಿ ತಂದು ಎಸೋದಕ್ಕಿಂತ ಇಲ್ಲಿ ತಂದು ಎಸೋದ್ರಿಂದ ಅನೇಕ ರೋಗರುದ್ರಿಗಳಾಗಲಿ ಜಲಚರ ಜೀವಿಗಳಿಗೆ ನಾಶ ಆಗಲಿ ಈ ವಿನಾಶ ಅಂತ್ ಅಂತ್ ಅಂತಿಗೆ ಬರುವಂತಹ ಒಂದು ಕಾರ್ಯವನ್ನು ಇಲ್ಲಿ ಬಿಸಾಡೋದಕ್ಕಿಂತ ನಮ್ಮ ಮನೆಯ ಪುರಸಭೆಯ ವಾಹನಗಳು ತಮ್ಮ ಮನೆಗೆ ಬರ್ತವೆ ಅಲ್ಲಿ ನೀವು ಸಪ್ರೇಟಾಗಿ ಮಾಡಿಕೊಟ್ಟಿದ್ದ ಖರೀದಾದರೆ ಅವುಗಳನ್ನ ನಾವು ಸುವ್ಯವಸ್ಥಿತವಾಗಿ ಅದನ್ನು ವಿಲೇವಾರಿ ಮಾಡುವಂತಹ ಕಾರ್ಯವನ್ನು ಮತ್ತು ಮರುಬಳಕೆ ಮಾಡುವಂಥ ಕಾರ್ಯವನ್ನು ನಾವು ಮಾಡ್ಕೊತೀವಿ ನೀವು ಪುರಸಭೆಗೆ ಸಹಕಾರ ನೀಡಬೇಕು ಈಗ ಇಲ್ಲೇ ಎಸೋದ್ರಿಂದ ಇವತ್ತಿಗೆ ನಾವೇನೈತಿ ಎಲ್ಲ ನಮ್ಮ ಸಾರ್ವಜನಿಕರು ಯುವ ಮಿತ್ರರು ಸ್ವಮನಸ್ಕರ ಎಲ್ಲರೂ ಬಂದು ಕೂಡಿ ಇದನ್ನು ಸ್ವಚ್ಛ ಮಾಡಿದ್ದಾಗಿದೆ ಈಗ ನಾವು ಇಲ್ಲೇ ಒಂದು ಸೂಚನಾ ಫಲಕವನ್ನು ಅಳವಡಿಸೀವಿ ಇವತ್ತಿದ್ದ ಇಲ್ಲಿ ಕ್ಯಾಮ್ರಾ ಸಹ ನಾವು ಇಲ್ಲಿ ಅಳವಡಿಸೀವಿ ಯಾರು ಈ ಒಂದು ಮಲಪ್ರಭಾ ತೀರದಲ್ಲಿ ಕಸಗಳನ್ನು ತ್ಯಾಜ್ಯವನ್ನು ಎಸೆದಿದ್ದ ಕರೆ ಆದರೆ ಅವರ ಮೇಲೆ ಸೂಕ್ತ ಕಾನೂನು ರೀತಿಯ ಕ್ರಮ ಜರುಗಿಸ್ತೇವೆ ಮತ್ತು ಜುರ್ಮಾನೆಯನ್ನು ಸಹ ಒಂದು ಹದಿನೈದು ಸಾವಿರ ರೂಪಾಯಿ ದಂಡದೊಂದಿಗೆ ಜುರ್ಮಾನೆ ಸಹ ಮಾಡಿ ಕಾನೂನು ರೀತಿಯ ಕ್ರಮ ಜರುಗಿಸ್ತೇವೆ ಇಲ್ಲಿ ಯಾರು ಹೋಗಿದ್ದಾರೆ ಅನ್ನೋದು ಈಗ ನಮಗೆ ಸಿ ಸಿ ಕ್ಯಾಮ್ರಾದ ಮುಖಾಂತರ ಗೊತ್ತಾಗುತ್ತೆ ನಾವು ಸಿ ಸಿ ಕ್ಯಾಮ್ರಾವನ್ನು ಒಳಗಡ್ತೀವಿ ಸೂಚನಾ ಫಲಕವನ್ನು ಒಳಗಡ್ತೀವಿ ಯಾರೇ ಆಗಲಿ ತಮ್ಮ ತ್ಯಾಜ್ಯವನ್ನು ಸುವ್ಯವಸ್ಥಿತವಾಗಿ ಅದನ್ನು ವಾಹನಕ್ಕೆ ನೀಡಿ ಯಾ ಎಲ್ಲೆಂದರಲ್ಲಿ ಬಿಸಾಡಬೇಡಿ ಈ ಒಂದು ನದಿ ಪಾತ್ರದ ಜಲಚರ ಜೀವಿಗಳ ಪ್ರಾಣಿಗಳ ಪಕ್ಷಿಗಳಿಗೆ ತುಂಬ ತೊಂದರೆ ಆಗ್ತೈತಿ ನಾವು ಕೂಡ ಮನುಷ್ಯರು ಅವಕ್ಕೂ ಕೂಡ ಜೀವ ಇರುತ್ತೆ ಪ್ರಾಣಿ ಪಕ್ಷಿಗಳಿಗೆ ಅವ್ರಿಗೆಲ್ಲ ತೊಂದರೆ ಮಾಡೋದು ಬೇಡ ನೀವು ಪುರಸಭೆಗೆ ತಮ್ಮ ತ್ಯಾಜ್ಯವನ್ನು ವಾಹನಗಳಿಗೆ ನೀಡಿರಿ ಅಂತ ಹೇಳ್ತಾ ನನ್ನ ಮಾತುಗಳನ್ನು ಮುಗಿಸ್ತಾರೆ ಇವತ್ತು ಮುಂಜಾನೆ ಬೆಳಗ್ಗೆ ಆರು ಗಂಟೆಯಿಂದ ಬಂದು ಇವತ್ತೆಲ್ಲ ಸ್ವಯಂ ಪ್ರೇರಿತರು ಬಂದಾರೆ ಯಾವುದೇ ಸಂಘಟನೆ ವತಿಯಿಂದ ಮಾಡಕತ್ತಿಲ್ಲ ಇವತ್ತು ಸ್ವಯಂ ಪ್ರೇರಿತವಾಗಿ ನೀವು ಎಲ್ಲರೂ ನದಿ ಸ್ವಚ್ಛತೆ ಬರ್ರಿ ಅಂತೇಳಿ ನಮ್ಮ ಗೆಳೆಯರು ಬೆಳಗದವ್ರು ಎಲ್ಲ ಮಾತಾಡಿದ್ರು ಅದರಿಂದ ಇವತ್ತು ಎಲ್ಲರೂ ಬರೀ ಒಂದು ಫೇಸ್ಬುಕ್ ಮುಖಪಟ್ಟಿಂದ ನೋಡಿ ವಾಟ್ಸಪ್ ಮೆಸೇಜ್ ನೋಡಿ ಇಷ್ಟೆಲ್ಲ ಜನ ಬಂದಾರ ಅದಕ್ಕೆ ಭಾಳ ಹೆಮ್ಮೆ ಅನಿಸತಿ ಜನೂ ಬಂದಾರಪ್ಪ ನದಿ ಸ್ವಚ್ಛ ಮಾಡೋಕ ಫೋನ್ ಹಚ್ಚಲಾದ ಕೈಲಾರ್ದೆ ಬಂದಾರ ಅನ್ನೋದಕ್ಕೆ ಇದೊಂದು ಒಂದು ಸಾಕ್ಷಿಯಾಗಿತ್ತು ನಾವು ಯುವ ಜನತೆಗೆ ಮತ್ತು ಕಸ ಚೆಲ್ಲೋರಿಗೆಲ್ಲ ಏನು ನೀವು ಹೇಳೋಕ್ಕೆ ಇಷ್ಟಪಡ್ತಾರೆ ಕಸ ಏನು ಹೇಳಿ ಇಷ್ಟಪಡ್ತೀನಿ ಅಂತಂದರೆ ಈಗ ನಮ್ಮ ಪುರಸಭೆ ಮುಖ್ಯಾಧಿಕಾರಿಗಳು ಆಮೇಲೆ ಏನೀಗ ಸಂಬಂಧಪಟ್ಟ ಆಡಳಿತದವರೆಲ್ಲರೂ ಒಂದು ಕಸ ವಿಲೇವಾರಿ ಸಂಬಂಧ ಒಂದು ಗಾಡಿ ಬಿಟ್ಟಿರ್ತಾರೆ ಮುಂಜಾನೆ ಹೋಗಿ ಅದೆಲ್ಲ ತೊಗೊತಿರ್ತದೆ ಅಂದರೂ ನಮ್ಮ ಜನ ಏನು ಮಾಡ್ತಾರೆ ಹೊಳಿಗೆ ಚೆಲ್ಬೇಕಂತಂದ್ರೆ ಇವತ್ತು ಎಷ್ಟೋ ಪೂಜಾ ಸಾಮಗ್ರಿಗಳದಾವ ಇಲ್ಲಿ ಪೂಜಾ ಸಾಮಗ್ರಿಗಳು ಬಿದ್ದಾವೆ ಹೋಮ ಮಾಡಿದ್ದು ಬಿದ್ದವು ದಯವಿಟ್ಟು ನಾನು ರಾಮದೂರ್ ಜನತೆ ಕೇಳೋದೇನಪ್ಪ ಅಂತಂದರೆ ನೀವು ಏನು ಕಸ ಚಲ್ತಿಲ್ಲ ಅದು ನಮ್ಮ ನಾಳೆ ಜಲಜೀವಕ್ಕೆ ಹೊಂಟೈತಿ ಇದರಿಂದ ಪ್ಲಾಸ್ಟಿಕ್ ಎಷ್ಟೋ ಕ್ಲಕ್ಕಿಗಳು ಎಲ್ಲ ನೋಡಿದ್ರೆ ನಮ್ಮ ಮಲಪ್ರಭಾ ನದಿ ಫುಲ್ ಕಲುಷಿತ ಇದು ದಯವಿಟ್ಟು ಯಾರೂ ನಿಮ್ಮೆಲ್ಲಿ ಚಲೋಕ ಹೋಗ್ಬಾರ್ದು ಅಂತೇಳಿ ನಮ್ಮ ಯುವ ಜನತೆ ಪರವಾಗಿ ನಾನು ನಿಮಗೆ ಬೆಳಕಿಯೇ ಮನವಿ ಮಾಡ್ಕೊತೀನಿ ಬಹಳಷ್ಟು ಕ್ಲೀನ್ ಆಗಬೇಕಾಗಿದೆ ಆ ಕಾರಣಕ್ಕಾಗಿ ಶಾಸಕರಿಗೆ ಏನು ಹೇಳಕ್ಕೆ ಇಷ್ಟಪಡ್ತಾರೆ ಮಾನ್ಯ ಜನಪ್ರಿಯ ಶಾಸಕರಿಗೆ ಕೇಳೋದು ಅಂದರೆ ನಾವು ನದಿ ಅವರ ಬಹಳಷ್ಟು ಮಾಡ್ಯಾರ ಇಲ್ಲಿ ಆದರೆ ನದಿ ಸ್ವಚ್ಛತೆಗೆ ಒಂದು ಸೂಕ್ತವಾದ ಕ್ರ ಕ್ರಮವನ್ನು ಹೇಳಿ ಪುರಸಭೆ ಅಧಿಕಾರಿಗಳಿಗೂ ಹೇಳಬೇಕೆ ಇವತ್ತು ಪುರಸಭೆ ಆಡಳಿತದವರು ಎಲ್ಲರೂ ಬಂದಿಲ್ಲ ನಮ್ಮ ಜೊತೆ ಕೈ ಜೋಡಿಸ್ಯಾರ ಒಂದೇನೋ ಯೋಜನೆ ಜನತೆ ಅಂತೇಳಿ ಅದೇ ರೀತಿ ಎಲ್ಲರೂ ಸ್ಪಂದನೆ ಕೊಟ್ಟು ಶಾಸಕರು ಒಂದು ಸ್ವಲ್ಪ ಇದ್ರ ಹರಿಸಿ ಸ್ವಚ್ಛತೆಗಾಗಿ ಒತ್ತು ಕೊಡಬೇಕಂತ ಕೇಳ್ಕೊಂತೀನಿ ಮಾನ್ಯ ಜನಪ್ರಿಯ ಶಾಸಕರಿಗೆ